ವರದಿಯನ್ನು ಸಿದ್ಧಪಡಿಸುವುದು ಇದರದ್ದು ಪ್ರಕ್ರಿಯೆಯಾಗಿದೆ. ಕೊನೆಯ ದಿನವೇ ನಾವು ಗ್ರಾಮ ಸಭೆಯನ್ನು ಮಾಡ್ತೇವೆ. ಇದು ಸಾಮಾಜಿಕ ಪರಿಶೋಧನೆಗೆ ಸಂಬಂಧಪಟ್ಟಂತಾಯ್ತು. ಮತ್ತೆ ಈ ಯೋಜನೆಯ ಹೇಗೆ ಜಾರಿಗೆ ಬಂತು, ಇದರ ಉದ್ದೇಶ ಮತ್ತು ಇದರಲ್ಲಿ ಏನೇನು ಕಾಮಗಾರಿಗಳು ನಾವು ತೆಗೆದುಕೊಳ್ಬಹುದು ಅಂತ ಹೇಳಿದ್ರೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅನ್ನೋದು ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿದಾಗ ನಮ್ಮ ದೇಶದಲ್ಲಿ ಬಡತನ, ನಿರುದ್ಯೋಗ ಎಲ್ಲ ಇದು ತಾಂಡವಾಡ್ತಿದ್ವು. ಅದನ್ನು ಹೋಗಲಾಡಿಸಬೇಕಾದ್ರೆ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಕೂಡ ಜಾರಿಗೆ ಮಾಡಿದ್ರು. ಅದರಲ್ಲಿ ಏನಂತ ಹೇಳಿದ್ರೆ, ಸಮುದಾಯ ಅಭಿವೃದ್ಧಿ ಕಾಮಗಾರಿಗಳು, ಕೂಲಿಗಾಗಿ ಕಾಳು, ಆನಂತರ ರೋಜ್ಗಾರ್ ಯೋಜನೆ ಇಂಥವೆಲ್ಲ ತಗೊಂಡು ಬಂದ್ರು. ಆದ್ರೆ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಆಗ್ಲಿಲ್ಲ. ಆ ಕಾರಣಕ್ಕಾಗಿ 2005ರಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅನ್ನೋದನ್ನು ಜಾರಿಗೆ ಮಾಡಿದ್ರು. ಅದು 2006ರಲ್ಲಿ ನಮ್ಮ ದೇಶದ 3 ಜಿಲ್ಲೆಗಳಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಜಾರಿಗೆ ಮಾಡ್ತು. ಅದರಲ್ಲಿ ಅತ್ಯಂತ ಹಿಂದುಳಿದ ಪ್ರದೇಶಗಳು ಅಂತ ಹೇಳಿದ್ರೆ ಬೀದರ್, ರಾಯಚೂರು, ಚಿತ್ರದುರ್ಗ ಮತ್ತು ದಾವಣಗೆರೆ ಇಂಥ ಜಿಲ್ಲೆಗಳಲ್ಲಿ ಮಾತ್ರ ಜಾರಿಗೆ ಮಾಡಿ 2006 ಮತ್ತು 7ರಲ್ಲಿ 130 ಜಿಲ್ಲೆಗಳಿಗೆ ಮತ್ತೆ ಜಾರಿ ಮಾಡಿ 2008ರಲ್ಲಿ ದೇಶದ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಜಾರಿಗೆ ಮಾಡಿದ್ರು. ಆ ನಂತರ ನಮ್ಮ ದೇಶದ ಮಹಾತ್ಮರಾದ ಮಹಾತ್ಮ ಗಾಂಧೀಜಿಯವರ ಕನಸಾಗಿತ್ತು ಅಂದ್ರೆ ಗ್ರಾಮೀಣ ಭಾಗದ ಜನರು ಅಭಿವೃದ್ಧಿ ಹೊಂದಬೇಕು ಮತ್ತು ಅವರಿಗೆ ಕೆಲಸ, ನಿರಂತರವಾಗಿ ಕೆಲಸ ಇರಬೇಕು ಅನ್ನೋ ಉದ್ದೇಶಕ್ಕಾಗಿ 2009ರ ಅಕ್ಟೋಬರ್ 2ರಂದು ಇದಕ್ಕೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳಿ ಮರುನಾಮಕರಣ ಮಾಡಿದರು ಈ ಯೋಜನೆಗೆ.
ವಿಡಿಯೋ ಮಾಡ್ತಿ, ಆಮೇಲೆ ಶೇರ್ ಮಾಡ್ತಿ.
ಅವಾಗಿಂದ ಇದಕ್ಕೆ ಮಹಾತ್ಮ ಗಾಂಧಿ ಅನ್ನೋ ಹೆಸರನ್ನು ಬಂತು. ಆನಂತರ ಈ ಯೋಜನೆಯ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಗ್ರಾಮೀಣ ಭಾಗದಲ್ಲಿ ವಾಸಿಸುವ ಪ್ರತಿಯೊಂದು ಕುಟುಂಬಕ್ಕೆ 3 ದಿನಗಳ ಕಡಿಮೆ ಇಲ್ಲದಂತೆ ದೈಹಿಕ ಅಕುಶಲ ಉದ್ಯೋಗ ಒದಗಿಸುವುದರ ಮೂಲಕ ದೀರ್ಘಕಾಲಿಕ ಬಾಳಿಕೆ ಬರುವಂತ ಉತ್ಪಾದನಾಶೀಲ ಆಸ್ತಿಗಳನ್ನು ಸೃಜನೆ ಮಾಡುವುದು ಅಂತ ಹೇಳಿದ್ರೆ, ಗ್ರಾಮೀಣ ಭಾಗದ ಜನರು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಉದ್ಯೋಗ ಅರಸುತ್ತಾ ಗುಳೆ ಹೋಗಬಾರ್ದು, ಇದ್ದ ಊರಿನಲ್ಲಿಯೇ ಇರಬೇಕು. ಜೊತೆಗೆ ಮುಂದಿನ ಪೀಳಿಗೆಗೆ ಆಸ್ತಿ ಸೃಜನೆ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಯೋಜನೆ ಇರುವುದು. ಇದರಲ್ಲಿ ಮತ್ತೊಂದು ಏನಂತ ಹೇಳಿದ್ರೆ, ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಬಲಪಡಿಸುವುದು, ಹಿಂದುಳಿದ ವರ್ಗ ಅಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರ ವೈಯಕ್ತಿಕ ಮತ್ತು ಸಮುದಾಯ ಆಸ್ತಿಗಳನ್ನು ಅಭಿವೃದ್ಧಿಪಡಿಸುವುದು, ಆನಂತರ ಸಮುದಾಯ ಸ್ವಯಂ ಪ್ರೇರಿತವಾಗಿ ಒಳಗೊಳ್ಳಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ಯೋಜನೆ ಬಂದರೆ ಕೇವಲ ಅನುಷ್ಠಾನ ಇಲಾಖೆಯವರು ಮಾತ್ರ ಅದನ್ನು ಅನುಷ್ಠಾನ ಮಾಡದೆ ಸಮುದಾಯ ಕೂಡ ಅದರ ಜೊತೆಗೂಡಿ ಆ ಯೋಜನೆ ಅನುಷ್ಠಾನ ಮಾಡಿದ್ರೆ ಇನ್ನಷ್ಟು ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋದೇ ಈ ಯೋಜನೆಯ ಮುಖ್ಯ ಉದ್ದೇಶವಾಗಿರ್ತದೆ. ಮತ್ತು ಇದರಲ್ಲಿ ಕೂಲಿ ಕಾರ್ಮಿಕರ ಹಕ್ಕು ಮತ್ತು ಅಧಿಕಾರ ಅಂತ ಹೇಳಿದ್ರೆ, ಗ್ರಾಮೀಣ ಭಾಗದಲ್ಲಿ ವಾಸಿಸುವ ಪ್ರತಿಯೊಂದು ಕುಟುಂಬವೂ ಕೂಡ ಉದ್ಯೋಗ ಚೀಟಿಯನ್ನು ಪಡೆದುಕೊಳ್ಬಹುದು. ಈ ಉದ್ಯೋಗ ಚೀಟಿಯನ್ನು ಪಡೆದುಕೊಳ್ಬೇಕಂತ ಹೇಳಿದ್ರೆ ನೀವು ಒಂದು ನಿಮ್ದು ಆಧಾರ್ ಕಾರ್ಡ್ ಇರಬೇಕು, ರೇಷನ್ ಕಾರ್ಡ್ ಇರಬೇಕು ಮತ್ತು ವೈಯಕ್ತಿಕವಾಗಿ ನಿಮ್ದು ಬ್ಯಾಂಕ್ ಖಾತೆಯನ್ನು ಹೊಂದಿರ್ಬೇಕು. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿದು 18 ವರ್ಷ ಯಾರು ಮೇಲ್ಪಟ್ಟಿದ್ದಾರೆ, ಕೆಲಸಕ್ಕೆ ಬರೋ ಇಚ್ಛೆ ಇರೋರು ಎಲ್ಲರದು ಬ್ಯಾಂಕ್ ಪಾಸ್ಬುಕ್ ಇರಬೇಕು ಮತ್ತು ನಿಮ್ದೊಂದು ಪಾಸ್ಪೋರ್ಟ್ ಸೈಜಿನ ಭಾವಚಿತ್ರ ನೀವು ತೆಗೆದುಕೊಂಡು ನೀವು ಗ್ರಾಮ ಪಂಚಾಯತಿ ಕೊಟ್ಟರೆ ಉಚಿತವಾಗಿ ನಿಮಗೆ 15 ದಿನದೊಳಗೆ ಉದ್ಯೋಗ ಚೀಟಿಯನ್ನು ಕೊಡ್ತಾರೆ. ಈ ಉದ್ಯೋಗ ಚೀಟಿಯನ್ನು ಪಡೆದುಕೊಂಡ ನಂತರ ನೀವು ಕೆಲಸಕ್ಕಾಗಿ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಅಂದ್ರೆ ಕೆಲಸಕ್ಕೆ ಹೇಳಿದ 15 ದಿನದಲ್ಲಿ ನಿಮ್ಗೆ ಉದ್ಯೋಗವನ್ನು ಕೊಡದೇ ಇದ್ರೆ ಇದಕ್ಕೆ ಭತ್ಯೆಯನ್ನು ಪಡೆಯುವಂತ ಕೂಡ ಅವಕಾಶ ಇದೆ. ಆಮೇಲೆ ಕೆಲಸ ಮಾಡಿದ್ದಕ್ಕೆ ನೀವು ಸರಿಯಾದ ಸಮಯದಲ್ಲಿ ಕೂಲಿ ಪಾವತಿಯಾಗದೇ ಇದ್ರೆ ಕೂಲಿ ವಿಳಂಬ ಪರಿಹಾರವನ್ನು ಕೂಡ ಈ ಯೋಜನೆಯಲ್ಲಿ ಪಡೆಯುವಂತದ್ದಿದೆ. ಆಮೇಲೆ ಕೆಲಸ ಮಾಡುವಂತ ಕೂಲಿ ಕಾರ್ಮಿಕರು 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿಯೇ ಕೆಲಸ ಪಡೆಯುವಂತ ಅವಕಾಶ ಇದೆ. ಅಕಸ್ಮಾತ್ ಆಗಿ 5 ಕಿಲೋಮೀಟರ್ಗಿಂತ ದೂರದಲ್ಲಿ ಕೆಲಸ ನೀಡಿದರೆ ಅವರಿಗೆ ಶೇಕಡ 10ರಷ್ಟು ಪ್ರಯಾಣ ವೆಚ್ಚವನ್ನು ಕೊಡುವಂತ ಕೂಡ ಈ ಯೋಜನೆಯಲ್ಲಿ ವ್ಯವಸ್ಥೆ ಇದೆ. ಆನಂತರ ಕನಿಷ್ಠ ಪಕ್ಷ 1ರಿಂದ 5 ವರ್ಷದೊಳಗಿನ ಮಕ್ಕಳು ಕೆಲಸದ ಮಕ್ಕಳನ್ನು ಕೂಲಿ ಕಾರ್ಮಿಕ, ಮಹಿಳಾ ಕೂಲಿ ಕಾರ್ಮಿಕರು ತಮ್ಮ ಜೊತೆಗೆ ಕರೆದುಕೊಂಡು ಹೋದರೆ ಅಂತ ಮಕ್ಕಳಿಗೆ ನೋಡಿಕೊಳ್ಳಲು ಕೂಸಿನ ಮನೆ ಅಂತೇಳಿ ಅಥವಾ ಶಿಶು ಪಾಲನಾ ವ್ಯವಸ್ಥೆ ಅಂತೇಳಿ ಈಗ ನಿಮ್ಗೆ ಗೊತ್ತಿದೆ. ಅಂದ್ರೆ ಈಗ ನವೆಂಬರ್ ಡಿಸೆಂಬರ್ ಇಂದ ನಿಮ್ಮ ಪಂಚಾಯತಿಯಲ್ಲಿ ಕೂಸಿನ ಮನೆ ಅನ್ನೋದನ್ನ.